ಸರಿ, ಅದು ಒಂದು ಪಾರ್ಸಲ್ ಬಾಕ್ಸ್ ಬಂದೈತೆ.
ಕೊಂಬೆ ಕೊಂಬೆ ಸಿಕ್ತು.
ಅಯ್ಯೋ, ಗೊಂಬೆ ಅಲ್ಲಮ್ಮ, ಗೊಂಬೆ ಅಲ್ಲ ಚೆರಿ, ಅದು ಚಿಕ್ಕಿ ಬಾತ್ರೂಮ್ಗೆ ಅಂಟ್ಸೋದಿಕ್ಕೆ ಅಂದ್ಬಿಟ್ಟು ತರ್ಸಿರೋದಂತೆ.
ಹ್ಮ್.
ಅವ್ನ್ ಗೊಂಬೆ ಅಂತ ಎತ್ಕೋತಿದ್ದಾನೆ.
ಎಲ್ಲಾನು ಎಲ್ಲಾನು ಐತಿ.
ಚಿಪ್ಸ್ ತಿಂದ್ಬಿಟ್ಟು ಬಾಯಲ್ಲೆಲ್ಲ ಮೆತ್ಕೊಂಡೈತೆ. ಗೊಂಬೆನಾ ಅದು?
ಎಲ್ಲಾನು ಐತೆ.
ಎಲ್ಲನೂ ಇದೆಯಾ? ಚಿಕ್ಕಿದು ಹೊಡಿಯುತ್ತೆ ನೋಡ್ಬಿಟ್ಟು ಹಂಗೆ ಎತ್ತಿಟ್ಬಿಡು, ಓಕೆನಾ?
ಹ್ಮ್.
ಹಾಗೆ ತೆಗಿ ಸಾಕು,
ಇದು ಬಟ್ಟೆ ಇಲ್ಲ.
ಬರುತ್ತೆ ನಿಧಾನಕ್ಕೆ ತೆಗಿ. ಯಾರ್ದದು?
ಅದೇನು?
ಯಾರ್ದು ಅದು?
ಅದು.
ಏನದು?
ಅದು ಬಿಚ್ಚು, ನಂಗೆ ಬರಲ್ಲ.
ನಿಂಗೆ ಬರಲ್ವಾ? ಯಾಕೆ ಬರಲ್ಲ?
ನಂಗೆ ಗೊತ್ತಿಲ್ಲ.
ತಿಂಡಿ ತಿಂದಿದ್ಯಾ ತಾನೇ? ಅದು ಬೆಳಗ್ಗೆ ಬಿರಿಯಾನಿನೇ ತಿಂದ್ಬಿಟ್ಟು ಬಂದಿದ್ಯಾ?
ತಿನ್ನಿಲ್ಲ.
ಎಲ್ಲಿ ತಿಂದೆ ಬಿರಿಯಾನಿ?
ಬಿಚ್ಚು ಬಿಚ್ಚು ಬಿಚ್ಚು.
ಯಾರ ಮನೇಲಿ ತಿಂದೋ ಬಿರಿಯಾನಿ?
ಆ ಮನೆ.
ಯಾರ ಮನೆ?
ಚಿಕ್ಕ ಮನೆ.
ಚಿಕ್ಕ ಮನೇಲಿ ತಿಂದಾ? ಏನೇನು ತಿಂದೆ? ಅಲ್ಲಿ ಕೂತ್ಕೋ.
ಹ್ಮ್.
ಐತೆ ಚಿಕ್ಕಿ.
ಏನು? ಅದು ತಬ್ಬಾಕು ತಬ್ಬ.
ಓ, ಇದು ಪೇಸ್ಟು ಬ್ರಷ್ಷು ಎಲ್ಲ ಇಡೋಕ್ಕೆ ಚಿಕ್ಕಿ ಆರ್ಡ್ರ್ ಮಾಡಿರೋದು ಚೆರಿ.
ಹ್ಮ್.
ಹ್ಞೂ,
ಅದು ಎಲ್ಲನೂ ಇತ್ತು.
ಅಲ್ಲೊಂದಿದ್ಯಾ?
ಹ್ಮ್. ಎಲ್ಲ ಖಾಲಿ.
ಖಾಲಿ. ಹಂಗೆ ಎತ್ತಿಟ್ಬಿಡು, ಹಾಗೇನೇ ಎತ್ತಿಟ್ಬಿಡು. ಚಿಕ್ಕಿ ಬಂದಮೇಲೆ ಕೊಡೋಣ.
ಕೊಡೋಣ.
ಚಿಕ್ಕಿ ಎಲ್ಲೋಯ್ತು?
ಅಲ್ಲಿ ಹೋಗಿತ್ತು ಬಾ.
ವಾ,
ಅದು ಬೆಚ್ಚಾಕು ಬೆಚ್ಚ.
ಬ್ರಷ್ ಹಾಕಕ್ಕದು?
ಹ್ಮ್.
ಸರಿನಮ್ಮ.
ಅದು ಚೋಪಕ್ಕು.
ಅದ್ರ ಸೋಪ್ ಹಾಕ್ತಾರಾ? ಬ್ರಷ್ ಇಟ್ಕೊಳ್ಳೋದದು, ಸೋಪ್ ಹಾಕೊಳ್ಳೋದಲ್ಲ.
ಅದು ಮೇಲೆ
ಬ್ರಷ್ಷು, ಕೋಲ್ಗೇಟು ಅದನ್ನ ಇಟ್ಕೊಳಕ್ಕದು.
ಚೋಪ ಮೇಲೆ ಇಟ್ಟು, ಬಿಟ್ಟಿಟ್ಟು, ಕೋಳಿಟ್ಟು, ನಾನು ಬಿಟ್ಟಿಟ್ಟು ಅಮ್ಮನಿಟ್ಟು.
ಹ್ಞೂ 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 ನಿಂದ್ಗಲ್ಲ ಅದು, ಚಿಕ್ಕಿದು, ಚಿಕ್ಕಂದು ಇಟ್ಕೊಳಕ್ಕೆ.
ಹ್ಮ್.
ನಿಂದು ಇಟ್ಕೊಳಕ್ಕೆ ನಿಮ್ಮನೇಲಿ ಇಟ್ಕೋಬೇಕು.
ನಾನು ಅಮ್ಮ ಕೊಂಬೆ ಎಲ್ಲ ಇದೇನು?
ಅದು ಸ್ಟಿಕ್ ಮಾಡೋಕ್ಕೆ ಗೋಡೆಗೆ, ಗೋಡೆಗೆ ಅಂಟಿಸ್ಬಿಟ್ಟು ಅದನ್ನು ಹಾಕೋದಿಕ್ಕೆ.
ಹ್ಮ್. ತಡಿ.
ಟೆಡ್ಡಿ ಟೆಡ್ಡಿ ತೋರ್ಸು ನಂಗೊಂದು. ಟೆಡ್ಡಿ ಹೆಂಗೈತೆ ನೋಡೋಣ.
ಓ, ಹೆಂಗು?
wow, ಸೂಪರ್ ಬಂಗಾರಿ. ಕುಡೀಲಿ, ನೋಡ್ತೀನಿ ನಾನು.
ಅಂದಿಟ್ಟು ಹೋಗಿದೆ.
ಅಂಟಿಸೋದಿಕ್ಕ ಅದು?
ಹ್ಮ್.
ಕೊಡಿಲಿ.
ಅಲ್ಲೇನೈತೆ ಎಲ್ಲಾನು.
ಕುಡೀಲಿ, ಒಂದು ಕೊಡು, ಒಂದು ಕೊಡು, ನೋಡ್ತೀನಿ ನಾನು ಹೇಗಿದೆ ಅಂತ.
ಹೇಗಿದೆ? ಪೇಂಟು ಪೇಂಟು.
ಕೊಡು, ಹೇಗಿದೆ ಅಂತ. ನೈಸ್ ಬೇಬಿ, ಕುಡೀಲಿ.
ಪೇಂಟ್ ಅದು.
ಪೇಂಟ ಅದು? ಸೂಪರ್ ಮಾ. ಅಮ್ಮ ಕೇಳ್ತಿದೆ, ಕೊಡೋ, ಒಂದು ನಿಮಿಷ ನೋಡ್ಬಿಟ್ಟು ಕೊಡ್ತೀನಿ.
ಅದು ಖಾಲಿ. ಆರ್ಡರ್ ಮಾಡ್ಕೊಟ್ಟು ಕಾಕಿ.
ಕಾಕಿ ಯಾವ್ದನ್ನ ಮಕ್ಕಳು ಪೊಲೀಸ್ ಕಾಕಿ ಯಾರು?
ಪೊಲೀಸ್ ಕಾಕಿ ಬೇಕಾ ನಿನಗೆ? ಆರ್ಡ್ರ್ ಮಾಡಬೇಕಾ?
ಆದ್ರೆ ಮಾಡಬೇಕು ಕಾಕಿ.
ಕಾಸು ಕೊಡು. ಹಣ ಹಣ ಬೇಕು ಆರ್ಡ್ರ್ ಮಾಡೋಕ್ಕೆ.
ಹಾಂ.
ದುಡ್ಡು ದುಡ್ಡು ಬೇಕು.
ತುಡಿ ಹಂಗೆ ಕೊಡಂಗೆ.
ಹಂಗೆ ಯಾರು ಕೊಡ್ತಾರೆ? ಯಾರು ಕೊಡಲ್ಲ.
ಹಾಂ.
ಹಾಗೆ ಯಾರು ಕೊಡಲ್ಲ, ದುಡ್ಡು ಕೊಟ್ರೇನೆ ಕೊಡೋದು.
ತುಡಿ ಕೊಲ್ಲ.
ಏನು ಮಾಡ್ತೀಯ ಪೊಲೀಸ್ ಕಾಕಿ ತಗೊಂಡು?
ಹಂಗೆ ಆಟ ಬೇಕು.
ಆಟೋ ಆಟೋ ಕೊಡಿಸಿದ್ದೀನಲ್ಲ.
ಹಂಗೆ ಆಟ ಬೇಕು ಹಂಗೆ.
ಸರಿ, ಪೊಲೀಸ್ ಕಾಕಿ ತಗೊಂಡು ಏನು ಮಾಡ್ತೀಯ ನೀನು?
ಪೊಲೀಸ್ ಕಾಕಿ ಕಟ್ಟಬೇಕು.
ಡ್ರುಣ್ಣಂತ ಹೋಗ್ತೀಯಾ? ನನ್ನ ಕೂರಿಸ್ಕೊಂಡು ಹೋಗ್ತೀಯಾ?
ಹಿಂಗ ಆಗಲ್ಲ.
ಆಗಲ್ವಾ ಕುತ್ಕೊಳ್ಳೋಕ್ಕೆ? ಹಾಂ, ಯಾಕಾಗಲ್ಲ?
ಆಗಲ್ಲ.
ಯಾಕಾಗಲ್ಲ?
ಆಗಲ್ಲ.
ಅದೇ ಏನಕ್ಕೆ ಆಗಲ್ಲ?
ಆಗಲ್ಲ.
ಯಾಯ್ ಕಳ್ಳ.
ಅಂತ ತಂದು ಕೊಟ್ಟೆನು.
ಟ್ರೈನ್ ಬೇಕಾ? ಟ್ರೈನ್ ಬೇಕಾ ನಿನಗೆ?
ಪೊಲೀಸ್ ಕಾಕಿ ಬೇಕು, ಟೆನ್ ಬೇಕು.
ಆಮೇಲೆ ಆಮೇಲೆ ಇನ್ನೇನು ಬೇಕು?
I pen ಬೇಕು.
ಏರೋಪ್ಲೇನ್ ಬೇಕು. ಆಮೇಲೆ?
I pen ಬೇಕು.
ಹಾಂ.
ಅದೊಂದು ಬೇಕು.
ಎಲ್ಲನೂ. ಇನ್ನೇನೇನು ಬೇಕು ಹೇಳ್ಬೇಕು ನೀನು. ಎಲ್ಲನೂ ಅಂದ್ರೆ ನಂಗೆ ಗೊತ್ತಾಗಲ್ಲ. ಅಮ್ಮ ದಡ್ಡಿ.
ಅಮ್ಮ ತಡ್ಡಿ.
ಹಾಂ.
ತಕ್ಕೋ.
ಹ್ಞೂ, ಕೊಡು.
ಏನ್ ತಂದಿ?
ಹಾಂ, ಇನ್ನೇನು ಬೇಕು ಹೇಳು. ಇನ್ನೇನು ಬೇಕು?
ನಂಗೆ ನಂಗೆ ಬೇಕು.
ಅದೇ ಏನೇನು ಬೇಕು?
ನಂಗೆ ತಿಂಡಿ ಬೇಕು.
ತಿಂಡಿ? ಏನು ತಿಂಡಿ ಬೇಕು?
ನಂಗೆ ಪಪ್ಪ ಬೇಕು, ತಿಂಡಿ ಬೇಕು.
ಪಪ್ಪ ಬೇಕು, ತಿಂಡಿ ಬೇಕು.
ಪಪ್ಪ ಬೇಕು, ನಂಗೆ ತಿಂಡಿ ಕೊಟ್ಟು
ತಿಂಡಿ ಕೊಡಿಸ್ಬೇಕಾ ಪಪ್ಪ ನಿನಗೆ? ಏನು ತಿಂಡಿ ಬೇಕು ಹೇಳಾಯ್ತು.
ಕಿಟ್ ಬೇಕು.
ಚಿಪ್ಸು ಇವಾಗ ತಿನ್ನಲ್ಲ ಚಿಪ್ಸು.
ನಂಗೆ ಚಾಕ್ಲೇಟ್ ಬೇಕು.
ಚಾಕ್ಲೇಟು ಬೇಕಾ ನಿನಗೆ? ಆಮೇಲೆ?
ನಂಗೆ ಚಾಕ್ಲೇಟ್ ಬೇಕು, ನಂಗೆ ಕೇಕ್ ಕಿಕ್ಕಿ ಬೇಕು.
ಕೇಕು ಬೇಕಾ? ಆಮೇಲೆ?
ಆಮೇಲೆ ಬಾ, ಹೋಗೋಣ ಆಚೆ.
ಹಾಂ. ಯಾಕೆ ಆಚೆ ಹೋಗ್ತೀಯಾ?
ಹೋಗೋಣ ವಾ.
ಯಾಕೆ ಹೋಗೋಣ?
ಕಿಕ್ಕಿಟ್ ಕಾಣವಾ. ಕಿಕ್ಕಿಟು.
ಏನು ಟಿಕೆಟು?
ಕಾಕಿ ಕಿಕ್ ಚಿಕ್ ಚಾಕಿಟು.
ಚಾಕ್ಲೇಟು. ಈ ಕಡೆ ಬಾ.
ಬೇಕು. ಚಾಕಿಟ್ ಬೇಕು.
ಚಾಕ್ಲೇಟ್ ಬೇಕಾ ನಿನಗೆ? ಏನು ಚಾಕ್ಲೇಟ್ ಬೇಕು?
ಚಾಕ್ಲೇಟ್ ಬೇಕು ಅದು ನನ್ನ.
ಅಮ್ಮನಮ್ಮನ ತಿಂತೀಯಾ ಚಾಕ್ಲೇಟು? ತೂ, ಬಾಯಿಗೆ ಹಾಕೋಬೇಡ, ಡಸ್ಟ್ ಇರುತ್ತೆ, ಬಾಯಿಗೆ ಹಾಕೋಬಾರ್ದು. ಓಕೆ, ಏನೇನು ಚಾಕ್ಲೇಟ್ ಬೇಕು ನಿನಗೆ?
ಕಿಕ್ಕಿ ಬೇಕು.
ಹಾಂ?
ಕಿಕ್ಕಿ ಬೇಕು.
ಎಂಥದ್ದು?
ಕಿಕ್ಕಿ ಬೇಕು, ಚಾಕಿಟು ಕಿಕ್ಕಿಟ್.
ಕಿಟ್ಕ್ಯಾಟು. ನನಗೆ ಅರ್ಥ ಆಗಬೇಕು, ಯಾರಿಗೂ ಅರ್ಥ ಆಗಲ್ಲ ನೀನು ಮಾತಾಡೋದು.
ಇದನ್ನೇನು?
ಹ್ಞೂ.
ಇದನ್ನು
ಅವ್ರದ್ದಾಕ್ಬಿಟ್ಟಿಯಾ?
ಇಲ್ಲೇ ಗೊಂಬೆ.
ಚಿಕ್ಕಿ ಹೊಡೆಯುತ್ತೆ ಆಮೇಲೆ. ಚಿಕ್ಕಿ ಹೊಡೆಯುತ್ತೆ.
ಆಮೇಲೆ ಚಿಕ್ಕಿ ಹೊಡೆಯುತ್ತಾ?
ಹಾಂ.
ನಂಗೂ ಹೊಡಿತಾ?
ಹ್ಞೂ, ನಿನಗೂ ಹೊಡೆಯುತ್ತೆ.
ನಂಗೂ ಹೊಡಿತೆ.
ಹ್ಞೂ, ನಿನಗೂ ಹೊಡೆಯುತ್ತೆ. ತಪ್ಪು ಮಾಡಿದ್ರೆ ನಿನಗೂ ಹೊಡೆಯೋದೆ. ನೀನು ತಪ್ಪು ಮಾಡಿದ್ರೆ ನಿನಗೂ ಹೊಡೆಯುತ್ತೆ.
ಹೊಡಿತೆ.
ಹ್ಞೂ.
ಅದೇನು?
ಎಲ್ಲಿ?
ಅದೇನು?
ಯಾವುದು?
ಅದೇನು?
ಚೆರಿ ಹೀಗೆ ಆಟ ಆಡ್ತಾ ಇದ್ದ. ಪಾರ್ಸೆಲ್ ಬಂದಿತ್ತು ಶ್ರುತಿಗೆ. ಸೊ ನನ್ನ ತಂಗಿ ಊರು ಇರಲಿಲ್ಲ, ಹೊರಗಡೆ ಹೋಗಿಲ್ಲ, ಹಾಗಾಗಿ ನಾನೇ ತೊಗೊಂಡಿದ್ನಲ್ಲ, ನಾನೇ ಓಪನ್ ಮಾಡ್ತೀನಿ ಅಂದ್ಬಿಟ್ಟು ಓಪನ್ ಮಾಡ್ಕೊಂಡು ಅಷ್ಟೆಲ್ಲ ಮಾತಾಡ್ಕೊಂಡು ಕೂತಿದ್ದ. ಆಮೇಲೆ ಜಾನು ಬಂದರು. ಜಾನು ನಮ್ಮನ್ನ ಹೊರಗಡೆ ಕರ್ಕೊಂಡು ಹೋಗಿದ್ರು. KFCಯಲ್ಲೆಲ್ಲ ಟ್ರೈ ಮಾಡಿದ್ದೀವಲ್ವ ನಾವು, ಹೋಗೋದ್ಕಿಂತ ಜಾಸ್ತಿ ಆರ್ಡ್ರ್ ಮಾಡ್ಕೊಂಡು ತಿನ್ನೋದು ಜಾಸ್ತಿ. ಅಂದರೆ ಅಷ್ಟೊಂದು ಏನು ತಿನ್ನೋಕೆ ಹೋಗಲ್ಲ, ಅಪರೂಪನೇ, ಜಾಸ್ತಿ ಏನು ತಿನ್ನೋಕೆ ಹೋಗಲ್ಲ, ತುಂಬಾ ಅಪರೂಪ. ಬಟ್ ತಿಂತೀವಿ, ತಿನ್ನೋದೇ ಇಲ್ಲ ಅಂತಲ್ಲ, ತಿಂತೀವಿ, ಅಪರೂಪಕ್ಕೆ ತಿಂತೀವಿ. ಸೊ ಇಲ್ಲಿ ಬಂದಿದ್ದೀವಲ್ಲ, ಇದು 1st time ನಾವು ಇಲ್ಲಿ ಬಂದಿದ್ದು, ಪಾಪೈಸ್ ಅಂತ. ಸಕ್ಕತ್ತಾಗಿತ್ತು ಚಿಕನು, ಹೇಗಿರುತ್ತೋ ಏನೋ ಅಂದ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಂದು ಸರಿ ಹೋಗಿ ಟ್ರೈ ಮಾಡಿ. ನಗೆಟ್ಸೋ ಏನೋ ತೊಗೊಂಡಿದ್ದು ಅನಿಸುತ್ತೆ, ಅದು ಮಾತ್ರ ಬಾಯಿಗಿಟ್ಟರೆ ಚಿಕನ್ ಕರಗುತ್ತೆ ಅನ್ನೋ ಥರ, ಏನೋ ಒಂಥರ ಡಿಫ್ರೆಂಟ್ ಟೇಸ್ಟು, ಏನೋ ಒಂಥರ ಸಾಫ್ಟ್ ಸಾಫ್ಟು, ಸಕ್ಕತ್ತಾಗಿತ್ತು ಚಿಕನ್ ಮಾತ್ರ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬೇಗ ಬೇಗ ಖಾಲಿ ಮಾಡಿಕೊಂಡು ತಿಂದ್ಕೊಂಡು ಬಂದ್ವಿ. ಆರ್ಡ್ರ್ ಮಾಡಿಬಿಟ್ಟು ಕೂತಿದ್ವಿ. ಇಲ್ಲಿ ನಾವು ಹೋಗಿದ್ದು ಚಂದ್ರ ಲೇಔಟ್ ಅನಿಸುತ್ತೆ, ಮೇ ಬಿ ನಾಗರಬಾವಿನ ಚಂದ್ರ ಲೇಔಟೋ ನೆನಪಿಲ್ಲ ನನಗೆ. ಅಲ್ಲಿ ಹೋಗಿದ್ದು. ಚೆರಿನೂ ಅಷ್ಟೇ ಸ್ವಲ್ಪ ಲೈಟಾಗಿ ಖಾರ ಇರುತ್ತೆ, ಏನೋ ಡಿಫ್ರೆಂಟಾಗಿ ನಾನು ಟೇಸ್ಟ್ ಮಾಡಿದ್ದು, 1st time ಹೋಗಿದ್ದು, ಬಟ್ ಸಕ್ಕತ್ತಾಗಿತ್ತು. ಲೈಫಲ್ಲಿ 1st time ಈ ಥರ ಒಂದು ಚಿಕನ್ನ ತಿಂದಿದ್ದು ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಿಮಗೂ ಇಷ್ಟ ಆಗುತ್ತೆ, ಒಂದು ಸಾರಿ ಹೋಗಿ ನೋಡಿ. ಆರ್ಡ್ರನ್ನಾದರೂ ಕೊಡ್ಬೋದು ಅಥವಾ ನೀವು ಆರ್ಡ್ರ್ ನೀವೇ ಬೇಕಾದರೆ ಮಾಡ್ಬೋದು. ಈಗ ಬರೋದು ಲೇಟ್ ಆಯಿತು ಅಂದ್ಬಿಟ್ಟು ಸುಮ್ಮನೆ ಕೂತಿದ್ವಿ. ಹಾಗೆ ಇವನು ಒಂದು ಕಡೆ ಕೂತ್ಕೊಳ್ಳಲ್ಲ, ಅಲ್ಲಿ ಓಡಾಡೋದು ಇಲ್ಲಿ ಓಡಾಡೋದು, ಇವನು ಮಾತ್ರ ಅಲ್ಲ ಎಲ್ಲ ಮಕ್ಕಳು ಅದೇ ಮಾಡೋದು. ಆಮೇಲೆ ಹೋಗ್ಬಿಟ್ಟು ಬಿಲ್ಲೆಲ್ಲ ತಿಂದಾದಮೇಲೆ ಬಿಲ್ ಪೇ ಮಾಡು ಅಂತ ಹೇಳಿದ್ರೆ ತಗೊಂಡೋಗಿ ಅವ್ರಿಗೆ ಬಿಲ್ನ ಕೊಟ್ಬಿಟ್ಟು ಬಂದ. ಅದನ್ನು ನಾನು ವೀಡಿಯೋ ಮಾಡ್ಕೋಬೇಕಿತ್ತು, ಚೆನ್ನಾಗಿತ್ತು ಒಂಥರ. ಬಿಲ್ ಪೇ ಮಾಡು ಅಂದರೆ ನಾನೇ ಪೇ ಮಾಡ್ತೀನಿ ಅಂದ್ಬಿಟ್ಟು ಬಿಲ್ ತಗೊಂಡು ಹೋದ. ತಗೊಂಡೋಗಿ ಕೌಂಟ್ರಿಗೆ ಕೊಟ್ಟ. ನಾವು ಆಲ್ರೆಡಿ ಬಿಲ್ ಪೇ ಮಾಡಾದ್ಮೇಲಲ್ಲ ಅವರು ನಮ್ಗೆ ಇದೆಲ್ಲ ಕೊಡೋದು. ಇವನೇನು ಮಾಡ್ದೆ, ನಾವು ಸುಮ್ಮನೆ ಅಂದ್ವಲ್ಲ ತಿಂದಾಯಿತು ಬಿಲ್ ಪೇ ಮಾಡು ಅಂದ ತಕ್ಷಣ ಆ ಬಿಲ್ನೇ ಪೇ ಮಾಡ್ತೀನಿ ಅಂದ್ಬಿಟ್ಟು ಬಿಲ್ ಇಸ್ಕೊಂಡೋಗಿ ಒಳಗಡೆ ಆರ್ಡ್ರ್ ಕೊಡ್ತೀವಲ್ಲ, ಹುಡುಗಿ ಕೊಟ್ಬಿಟ್ಟು ಬಂದ. ನಕ್ಕು ನಕ್ಕು ಸಾಕಾಯಿತು. ಆ ವಿಡಿಯೋ ಮಾಡ್ಕೋಬೇಕಿತ್ತು, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಅವ್ರ ಜೊತೆ ಇವನ್ನ ಒಂದು ಕ್ಯೂಟ್ ಕಾನ್ವರ್ಸೇಷನು ಸಖತ್ತಾಗಿತ್ತು. ನಾನು ಮಿಸ್ ಮಾಡಿದೆ ವಿಡಿಯೋ ಮಾಡ್ಕೊಳ್ಳೋದನ್ನ. ಆಮೇಲೆ ಪ್ಲಾಸ್ ಆಯಿತು. ಅಷ್ಟೊತ್ತಿಗೆ ಮುಕ್ಕಾಲು ಭಾಗ ಮುಗ್ದೇ ಹೋಗಿತ್ತಲ್ಲ, ಹಾಗಾಗಿ ನಾನೇನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಮಾಡಿಕೊಳ್ಳೂ ಇಲ್ಲ, ಸುಮ್ಮನೆ ಆದೆ. ನಾವಂತೂ ಬಿದ್ದು ಬಿದ್ದು ನಕ್ಕಿದ್ದೀವಿ ಅವ್ನು ಮಾಡಿದ್ದನ್ನ ನೋಡಿ. ಇನ್ನೊಂದೇನಂತ ಹೇಳಿದ್ರೆ, ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬಂದೇ ಬರುತ್ತೆ. ನೀವು ಯಾವುದೇ ಒಂದು ಇದಕ್ಕೆ ಹೋದ್ರೂ ಸೇಮ್ ಮ್ಯೂಸಿಕ್ ಆಗಿರ್ತಾರೆ. ಹಾಗಾಗಿ ನಾನು ವಾಯ್ಸ್ನ ಕೊಡ್ತಿರೋದು, ಇಲ್ಲಾಂದರೆ ನಾವು ಅಲ್ಲಿ ಮಾಡೋ ಕಾನ್ವರ್ಸೇಷನ್ನ ಹಾಗೆ ಕೇಳಿಸೋದು, ಕಾಪಿರೈಟ್ ಬರುತ್ತಲ್ಲ, ಹಾಗಾಗಿ. ಬಟ್ ಚೆನ್ನಾಗಿತ್ತು. 1st time ಹೋಗಿದ್ದು. ಒಂದ್ಸರಿ ಟ್ರೈ ಮಾಡಿ ಫ್ರೀಯಾಗಿದ್ದಾಗ ತಿನ್ನಬೇಕು ಅಂತ ಅನ್ಸರೆ, ವೆರೈಟಿಯಾಗಿ ಡಿಫ್ರೆಂಟಾಗಿ ಟೇಸ್ಟ್ ಮಾಡಬೇಕು ಅಂದರೆ ಇಲ್ಲಿಗೆ ಒಂದ್ಸರಿ ವಿಸಿಟ್ ಮಾಡಿ, ಸಖತ್ತಾಗಿರುತ್ತೆ. ನೀವೇ ಹೇಳ್ತೀರಾ ತಿಂದ್ಬಿಟ್ಟು ಹೇಗಿತ್ತು ಅಂತಲೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಚೆರಿಗೆ ಇಷ್ಟ ಆಯಿತು. ಆಮೇಲೆ ಏನಾಗೋಯಿತು ಅಂದರೆ ಅವನಿಗೆ ಖಾರ ಆಗಿಬಿಡ್ತು, ಸ್ವಲ್ಪ ಲೈಟಾಗಿ ಖಾರ ಇತ್ತು ಅದರಲ್ಲಿ. ನೀರು ಬೇಕು ನೀರು ಬೇಕು ಅಂತ ಇದ್ದ. ಅಲ್ಲಿ ನೀರು ಸಿಗಲ್ಲ ಅಂದ್ಕೊಂಡು ನಾವು ಸುಮ್ಮನೆ ಇದ್ವಿ, ಆದರೂ ಕೇಳಲಿಲ್ಲ. ಅವ್ರು ಯೂಸ್ ಮಾಡ್ತಾರಲ್ಲ, ಒಳಗಡೆ ಹೋಗಿ ಕೇಳಿದ್ಮೇಲೆ ಅವ್ರು ಕೂಡ ನೀರು ಕೊಟ್ಟರು, ಈಸ್ಕೊಬಂದು ಕೊಟ್ಟು ಕುಡ್ದ. ಅದಾದಮೇಲೆ ನಾವು ಇಲ್ಲಿಂದ ಇನ್ನೊಂದು ಕಡೆ ಹೋದ್ವಿ. ನಾವೇನಂತಂದರೆ ಒಂದು ಆರ್ಡ್ರು ಮಾಡ್ತೀವಿ ಫಸ್ಟು, ಒಂದು ಆರ್ಡ್ರು ಮಾಡಿ ಅದನ್ನು ಶೇರ್ ಮಾಡ್ತೀವಿ. ಎಲ್ರಿಗೂ ಒಂದೊಂದು ಆ ಥರ ಎಲ್ಲ ಆರ್ಡ್ರು ಮಾಡಲ್ಲ. ಏನು ಆರ್ಡ್ರು ಮಾಡ್ತೀವೋ ಅದನ್ನು ಶೇರ್ ಮಾಡ್ಕೊಂಡು ತಿಂತೀವಿ. ಒಬ್ಬೊಬ್ಬರೇ ಮಾಡಿಕೊಂಡು ತಿನ್ನೋಕ್ಕಾಗಲಿಲ್ಲ ಅಂದರೆ ವೇಸ್ಟ್ ಆಗುತ್ತೆ. ಆ ರೀಸನ್ಗೋಸ್ಕರ ಬೇಕು ಅಂದರೆ ಬೇರೆ ಇನ್ನೊಂದೇನಾದರೂ ಟೇಸ್ಟ್ ಮಾಡೋದು, ಆ ಥರ. ಒಬ್ರಿಗೆ ಇದೇ ಇದು ಆ ಥರ ಎಲ್ಲ ಮಾಡಲ್ಲ. ಇಲ್ಲೂ ಅಷ್ಟೇ, ಇದ್ಯಾವುದು ಬಂಗಾರಪೇಟೆ ಅಂತ ಏನೋ ನೇಮು, ಅಲ್ಲಿ ಹೋಟೆಲಲ್ಲಿ ಏನೋ ಇತ್ತು ಇದು ಡಿಫ್ರೆಂಟಾಗಿ, ಸರಿ ಟ್ರೈ ಮಾಡೋಣ ಅಂದ್ಬಿಟ್ಟು ಇದನ್ನು ತೊಗೊಂಡ್ವಿ. ಚೆನ್ನಾಗಿತ್ತು ಇದು ಒಂಥರ. ಇದು ಮೂರು ಜನನೂ ಇದನ್ನು ಖಾಲಿ ಮಾಡಿದ್ವಿ ಅಷ್ಟೇ. ಹಾಗೆಯೇ ಒಂದು ತೊಗೊಂಡು ಮೂರು ಜನನೂ ಟೇಸ್ಟ್ ಮಾಡ್ತೀವಿ, ಚೆನ್ನಾಗಿತ್ತು.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಓಕೆ.
ಅವ್ನು ಸುಮ್ಮನೆ ಹಾಗೇನೆ ಚೆನ್ನಾಗಿದೆ ಅಂದರೆ ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾನೆ. ಅವನಿಗೆ ಖಾರ ಇದ್ದರೆ ತಿನ್ನಲ್ಲ. ಈ ಮೊಸರನ್ನ ಅಥವಾ ಸ್ವೀಟ್ ಪೊಂಗಲ್ಲು ಸ್ವೀಟ್ ಇರೋದು ಯಾವುದೇ ಕೊಟ್ರೂ ಬೇಗ ಖಾಲಿ ಮಾಡಿಬಿಡ್ತಾನೆ, ಇನ್ಯಾವುದೂ ತಿನ್ನಲ್ಲ. ನಾನೇ ತಿನ್ನಬೇಕು ಅಂದ್ಬಿಟ್ಟು ಸುಮ್ಮನೆ ಪ್ಲೇಟ್ ಆ ಥರ ಮುಂದೆ ಇಟ್ಕೋತಾನೆ ಅಷ್ಟೇ. ನಾವು ಅಲ್ಲೆಲ್ಲ ಚಿಕನ್ ಎಲ್ಲ ತಿಂದ್ಬಿಟ್ಟು ಬಂದ್ವಲ್ಲ, ಇದನ್ನು ಖಾಲಿ ಮಾಡೋಷ್ಟ್ರದ್ದು ಸಾಕಾಗೋಯ್ತು. ಹೇಗೋ ಮೂರು ಜನ ಸೇರಿ ಖಾಲಿ ಮಾಡೋಕ್ಕಾಗಲಿಲ್ಲ, ನಾನು ಜಾನು ಖಾಲಿ ಮಾಡಿದ್ವಿ. ಅವನು ಸ್ವೀಟ್ ತಿಂದ ಅಷ್ಟೇ. ಸೊ ಅಲ್ಲಿಂದ ತಿನ್ಕೊಂಡು ಮನೆಗೆ ಹೊರಟು ಬಂದ್ವಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.